ಸಂವಿಧಾನ ಪೀಠಿಕೆಯಲ್ಲಿ ಜಾತ್ಯತೀತ ಅನ್ನುವಂಥ ಪದವನ್ನು ತೆಗಿಬೇಕು ಅನ್ನುವಂಥ ಆರ್ ಎಸ್ ಎಸ್ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಸಂವಿಧಾನ ಪೀಠಿಕೆಯಲ್ಲಿ ಜಾತ್ಯತೀತ ಅನ್ನುವಂಥ ಪದವನ್ನು ತೆಗೆಯಬೇಕು ಅನ್ನೋದು ಆರ್ ಎಸ್ ಎಸ್ ಮುಖಂಡ ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಇದನ್ನು ತಿರಸ್ಕಾರ ಮಾಡಿದರು. ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಹ ಮೂವತ್ತೈದು ತಿದ್ದುಪಡಿಗಳನ್ನು ಮಾಡಿದರು. ಸೊ ರಾಣಿಬೆನ್ನೂರಿನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಮಿನಿ ಸಂವಿಧಾನ ಮಾಡಿದಂಗೆ ಮಾಡಿದ್ರು ಅಂಥೇಳಿ ಈ ವಿಚಾರವಾಗಿ, ಅಂದರೆ ಈಗ ಜಾತ್ಯತೀತ ಅನ್ನುವಂಥ ಪದವನ್ನು ತೆಗಿಬೇಕು ಅನ್ನುವಂಥ ಸ್ಟೇಟ್ಮೆಂಟ್ ಕಾಂಗ್ರೆಸ್ ನಾಯಕರು ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದರು. ಆ ವಿ ಆ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಕೊಲೆ ಮಾಡಿದವ ಅಥವಾ ಕಳ್ಳತನ ಕಳ್ಳತನ ಮಾಡಿದವ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲು ಅವಕಾಶ ಇದೆ. ಸೊ ಈ ವಿಚಾರವಾಗಿ ಕಾಂಗ್ರೆಸ್ನವರು ಮಾತನಾಡ್ತಾರೆ ಅಂತೇಳಿ ಕಾಂಗ್ರೆಸ್ನವರಿಗೆ ಪ್ರಶ್ನೆಯನ್ನು ಮಾಡಿದರು. ಸಂವಿಧಾನ ವಿರೋಧಿ ಯಾರು ಅಂತ ಐತಿಹಾಸಿಕವಾಗಿ ಪ್ರೂವನ್ ಫ್ಯಾಕ್ಟ್ ಕೂಡ ಆಗಿದೆ ಅಂತೇಳಿ. ಸೊ ಕಾಂಗ್ರೆಸ್ನವರು ಶಾಬಾನು ಪ್ರಕರಣದಲ್ಲಿ ಬದಲಾವಣೆ ಮಾಡಿದರು, ಬಾಬಾ ಸಾಹೇಬ್ ಅವರನ್ನ ಅವಮಾನ ಮಾಡಿದರು. ಅಂದರೆ ಈ ಹಿಂದೆ ಆಗಿರುವಂಥ ಎಲೆಕ್ಷನ್ ವಿಚಾರವಾಗಿ ಸಾವಿರದ ಒಂಬೈನೂರ ಐವತ್ತೆರಡರ ಎಲೆಕ್ಷನ್ನ ಆ ವಿಚಾರವಾಗಿ ಮಾತನಾಡಿದರು. ಅಂಬೇಡ್ಕರ್ ವಿರುದ್ಧ ಅಭ್ಯರ್ಥಿಯನ್ನು ಅಭ್ಯರ್ಥಿ ಸಾವರ್ಕರ್ ಹಾಕಿದ್ರೆ ಯಾರನ್ನು ಹಾಕಿದ್ರು ಅಂತೇಳಿ, ಯಾಕೆ ಸುಖ ಸುಮ್ಮನೆ ಈ ರೀತಿಯಾಗಿ ಮಾತನಾಡ್ತಾರೆ ಅಂತೇಳಿ, ಬಾಂಗ್ಲಾಕ್ಕೆ ಜಾಗ ಬಿಟ್ಟು ಕೊಟ್ಟವರಲ್ಲ. ಸೊ ಯಾವ ತಿದ್ದುಪಡಿ ಆಯಿತು ಆವಾಗ? ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ವಿಚಾರವಾಗಿ ಕೂಡ ಮಾತನಾಡಿದರು. ಸರ್ಕಾರದ ಅಧಪತನ ಕೊನೆ ಮಳೆ ಸೆಪ್ಟೆಂಬರ್ನಲ್ಲಿ ಅಂಥೇಳಿ ಹೇಳ್ತಿದ್ದಾರೆ. ಸೊ ಸೆಪ್ಟೆಂಬರ್ ತಿಂಗಳಿಗೆ ಎರಡು ವರ್ಷ ಆಗುತ್ತೆ. ಸೊ ಹಂಗಾಗಿ ಕಾಂಗ್ರೆಸ್ ಸರ್ಕಾರದ ಮುಕ್ತಾಯ ದಿನಗಳು ಬರುತ್ತೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಒಟ್ಟಿನಲ್ಲಿ ಸೆಪ್ಟೆಂಬರಲ್ಲಿ ಏನೋ ಒಂದು ಕ್ರಾಂತಿ ಆಗುವಂಥ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ.
ಎಸ್, ಗಮನಿಸ್ತಾ ಹೋಗೋದಾದ್ರೆ ಆರ್ ಎಸ್ ಎಸ್ನ ಮುಖಂಡ ದತ್ತಾತ್ರೇಯ ಹೊಸಬಾಳೆ ಕೊಟ್ಟಂತ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಅವ್ರು ಹೇಳಿದ್ದಷ್ಟೇ, ಸಂವಿಧಾನ ಪೀಠಿಕೆಯಲ್ಲಿ ಜಾತ್ಯತೀತ ಎಂಬ ಪದ ಇದೆಯಲ್ಲ, ಅದನ್ನು ತೆಗೆದು ಹಾಕಬೇಕು ಅಂತೇಳಿ ಪರವಿರೋಧ ಚರ್ಚೆಗಳಾಗ್ತಾ ಇರುವಂಥ ಸಂದರ್ಭದಲ್ಲೇ ಪ್ರಹ್ಲಾದ್ ಜೋಶಿ ಅವರು ಈ ವಿಚಾರಕ್ಕೆ ಎಂಟ್ರಿ ಕೊಟ್ಟರು ಅಂತ ಹೇಳಿದ್ರೆ, ಮಾಧ್ಯಮದವರು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದ್ರು. ಸ್ವತಃ ಬಿ ಆರ್ ಅಂಬೇಡ್ಕರ್ ಅವರೇ ತಿರಸ್ಕಾರ ಮಾಡಿದ್ರು ಈ ಪದವನ್ನ. ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮೂವತ್ತೈದು ತಿದ್ದುಪಡಿಗಳನ್ನು ಮಾಡಿದ್ರು ಅಂತೇಳಿ ರಾಣೆಬೆನ್ನೂರಿನಲ್ಲಿ ಮಾತನಾಡಿರುವಂತಹ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಮಿನಿ ವಿಧಾನಸೌಧ ಮಾಡ್ದಂಗೆ ಮಾಡಿದ್ರು ಎನ್ನುವುದಾಗೂ ಕೂಡ ಇದೇ ವೇಳೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ವಿರುದ್ಧ ಹರಿಹಾಯುವಂತ ಕೆಲಸವನ್ನು ಕೂಡ ಮಾಡಿದ್ರು.
ಅದರಲ್ಲಿ ಅವ್ರು ಹೇಳಿದ್ದೇನದ, ನಲವತ್ತೆಂಟರಾಗ ಸಂವಿಧಾನ ಸಭೆ ಡಿಬೇಟ್ನಲ್ಲಿ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನು ತಿರಸ್ಕಾರ ಮಾಡಿದ್ರು. ಅದನ್ನ ಹೇಳ್ಯಾರ ಅವರು. ಕಾಂಗ್ರೆಸ್ ಪಾರ್ಟಿ ತನಗೆ ಬೇಕಾದದ್ದನ್ನ ಸೇರಿಸಿದ್ರು ಅನ್ನೋದು ಇವತ್ತಿರುವುದು ಇಶ್ಯೂ. ಒರಿಜಿನಲ್ ಸಂವಿಧಾನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದಲ್ಲಿ ಇವೆರಡು ಶಬ್ದ ಪೀಠಿಕೆಯಲ್ಲಿ ಇತ್ತ ಇಲ್ವಾ, that is the discussion. ಇವರು ಯಾರು ಸಂವಿಧಾನವನ್ನ ಬುಡಮೇಲ್ ಮಾಡಿದ್ರು, ಸಂವಿಧಾನವನ್ನ ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಯಾರು ಬುಡಮೇಲು ಮಾಡಿದ್ರ? ಕಾಂಗ್ರೆಸ್ ಪಾರ್ಟಿಯವರು. ಮೂವತ್ತೆಂಟನೇ ತಿದ್ದುಪಡಿ, ಮೂವತ್ತೊಂಬತ್ತನೇ ತಿದ್ದುಪಡಿ, ನಲವತ್ತೆರಡನೇ ತಿದ್ದುಪಡಿ ಎದಕ್ಕಂದ್ರೆ ನಲವತ್ತೆರಡನೇ ತಿದ್ದುಪಡಿ ಒಳಗ ಸಂವಿಧಾನದ ಸಾಧಾರಣ ಮೂವತ್ತೈದು ಸೆಕ್ಷನ್ಗಳು ಬದ್ ಮೂವತ್ತೈದು ಬೇರೆ ಬೇರೆ ಇವು ಬದಲಿ ಅದು ಪ್ರೊವಿಷನ್ಸ್ ಯಾರು ಮಾಡಿದ್ರು? ಆಲ್ಮೋಸ್ಟ್ ಒಂದು ಮಿನಿ ಸಂವಿಧಾನ ಮಾಡ್ದಂಗೆ ಮಾಡಿದ್ರು ಇಂದಿರಾ ಗಾಂಧಿ ಅವರು. ಮತ್ತು ನಮ್ಮ ಮುಖ್ಯಮಂತ್ರಿ ಏನು ಹೇಳಿದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದವರು ಸಾವರ್ಕರ್ ಅಂತ. ಎಷ್ಟು ಮೂರ್ಖರಿದ್ದಾರೆ ಜನ ಅಂದ್ರೆ, ಪತ್ರಕರ್ತರು ಪ್ರಶ್ನೆ ಕೇಳಲಿಕ್ಕೆ ಹೋದ್ರ ಅವ್ರ ಮೇಲೆ ಜೋರ್ ಮಾಡ್ತಾರೆ, ಅಧಿಕಾರದ ದಬ್ಬಾಳಿಕೆ ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯ ಐ ಅಂತ ಹಿಂಗೆಲ್ಲ ಮಾತಾಡ್ತಾರೆ ನೋಡಿರಿ ನೀವೆಲ್ಲ. ಅದರಲ್ಲಿ ಅವ್ರು ಹೇಳಿದ್ದೇನದ, ನಲವತ್ತೆಂಟರಾಗ ಸಂವಿಧಾನ ಸಭೆ ಡಿಬೇಟ್ನಲ್ಲಿ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.